భగవతీతం త్రిగుణరహితం సద్గురు తం నమామి శ్రీ విద్యాం విద్యా జగతాీ సర్గస్తిలయేరీ నమామి నిత్య లలిత్యహాత్ర్రిపురసుందరీ కన్నడనాడిన కళాకణ్మణి దర్శన్రవర నలవత్త ఏళ్ళనే ಜನ್ಮದಿನೋತ್ಸವದ ಕಾರ್ಯಕ್ರಮ ನೆನ್ನೆ ಮುಗಿದು ಇಂದು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಇಪ್ಪತ್ತೈದು ಸಂವತ್ಸರಗಳು ತುಂಬಿದ ಪವಿತ್ರಗಳಿಗೆಯನ್ನು ನಮ್ಮೆಲ್ಲರ ಪ್ರೀತಿಯ ಶ್ರೀರಂಗಪಟ್ಟಣದ ಈ ಒಂದು ದಿವ್ಯ ಸನ್ನಿಧಿಯಲ್ಲಿ ಆಚರಿಸ್ತಾ ಇರ್ತಕ್ಕಂಥ ಪವಿತ್ರ ಕಾರ್ಯಕ್ರಮದ ಈ ಶುಭಗಳಿಗೆಯಲ್ಲಿ ನಮ್ಮೆಲ್ಲರ ಆರಾಧ್ಯ ದೈವೈಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಸುತ್ತೂರು ವೀರ ಸಿಂಹಾಸನ ಮಠಾಧೀಶರಾಗಿರ್ತಕ್ಕಂಥ ಮಹಾಪೂಜ್ಯ ಸ್ವಾಮೀಜಿಯವರಲ್ಲಿ ಅಭಿವಂದಿಸಿ ವಿನಯ್ ಶ್ರೀ ಶ್ರೀಕ್ಷತ್ರ ಆದಿಚುಂಚನಿ ಮಹಾಸಂಸ್ಥಾನದ ಪ್ರಕಾಶ್ನಾಥ್ ಸ್ವಾಮೀಜಿಯವರಿದ್ದಾರೆ ದರ್ಶನ್ರವರು ಸಹಜವಾಗಿಯೇ ತಮ್ಮ ಹಿಂದಿನ ವಿನೀತ ಭಾವದಲ್ಲಿ ಕುಳಿತಿರಲಿಕ್ಕಾಗಲೇ ನಿಂತೇ ಇದ್ದಾರೆ ಇಂದಿನ ಈ ಕಾರ್ಯಕ್ರಮಕ್ಕೆ ಇನ್ನೋರ್ವ ಕನ್ನಡದ ಕಣ್ಮಣಿಯಾದಂಥ ನಮ್ಮ ನಿಮ್ಮೆಲ್ಲರ ರೆಬಲ್ ಸ್ಟಾರ್ ಅಂಬರೀಷ್ರವರ ಧರ್ಮಪತ್ನಿಯಾಗಿ ಸಂಸದಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಶ್ರೀಮಠದ ಸದ್ಭಕ್ತರಾದ ಸುಮಲತಾ ಮೇಡಮ್ ಇದ್ದಾರೆ ಬಂದಂಥ ಎಲ್ಲ ಕಲಾಭಿಮಾನಿಗಳೇ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಆಸ್ತಿಕ ಭಕ್ತ ಮಹಾಶಯರೇ ಇದೊಂದು ವಿಶೇಷವಾದ ಕಾರ್ಯಕ್ರಮ ಸಚಿನ್ ಕೇವಲ ಈ ಕಾರ್ಯಕ್ರಮ ಸಾಮಾಜಿಕವಾಗಿ ಕಲೆಯ ಮಧ್ಯದಲ್ಲಿ ನಡೀತಕ್ಕಂಥದ್ದಲ್ಲ ಕಲೆಗೆ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸ್ಪರ್ಶ ಆದದ್ದಾದರೆ ಅದಕ್ಕೆ ಮೆರುಗು ಬರುತ್ತೆ ಶಕ್ತಿ ಬರುತ್ತೆ ಎಂದು ತಿಳಿದು ನಮ್ಮೆಲ್ಲ ಸ್ವಾಮಿಗಳನ್ನು ಕರೆತರುವ ಕೆಲಸವನ್ನು ಸಚಿ ಮಾಡಿದ್ದಾನೆ ಇದೊಂದು ವಿಶೇಷವಾದ ಕಾರ್ಯಕ್ರಮ ಬದುಕು ಮಂಗಳಕರವಾಗಿರಬೇಕು ಅಂತಂದರೆ ನಮ್ಮೆಲ್ಲರ ಬದುಕು ಮಂಗಳಕರವಾಗಿರಬೇಕು ಅಂದರೆ ಸದಾಕಾಲದಲ್ಲಿ ಕೂಡ ಆನಂದವಾಗಿರಬೇಕು ಅಂದರೆ ಸಂತೋಷವಾಗಿರಬೇಕು ಅಂದರೆ ನಮ್ಮ ಬದುಕಿಗೆ ಕಲೆ ತುಂಬ ಮುಖ್ಯ ಅದಕ್ಕಿಂತ ಗುಂಡಪ್ಪನವರು ಹೇಳಿದರು ಸಂಗೀತ ಒಂದು ಕಲೆ ಸಾಹಿತ್ಯ ಒಂದು ಕಲೆ ಅಂಗಾಂಗ ಭಾವರೂಪಣದ ಕಲೆಯೊಂದು ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ ಕಲೆಗಷ್ಟು ಶಕ್ತಿ ಉಂಟು ಯಾವ ಕಾರಣಕ್ಕೋಸ್ಕರ ಕಲೆಗೋಸ್ಕರ ತನ್ನ ಬದುಕನ್ನು ಪೂರ್ಣ ಸಮರ್ಪಿಸ್ಕೊಂಡಿರ್ತಕ್ಕಂಥವರು ದರ್ಶನ್ ಪೂಜ್ಯ ಸುತ್ತೂರು ಶ್ರೀಗಳು ಹಾಗೆ ಕನ್ನಡ ನಾಡಿನ ಕಲಾ ರಂಗವನ್ನು ನೂರಾರು ಜನಗಳು ಬೆಳಗಿದ್ದಾರೆ ಪ್ರಮುಖವಾಗಿ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಮತ್ತು ನಮ್ಮ ಅಂಬರೀಷಣ್ಣವರು ಇವರ ಜೊತೆ ಈ ತ್ರಿಮೂರ್ತಿಗಳ ಜೊತೆಯಲ್ಲಿ ತನ್ನ ಬದುಕನ್ನು ಕಟ್ಟಿ ಕಲೆಗೆ ಮತ್ತಷ್ಟು ಮೆರುಗನ್ನು ತಂದು ಕೊಟ್ಟಂಥವರು ತೂಗುದೀಪ್ ಶ್ರೀನಿವಾಸರವರು ಅಂತಹ ತೂಗುದೀಪ್ ಶ್ರೀನಿವಾಸರವರ ಸುಪುತ್ರನಾಗಿ ತಂದೆಯನ್ನು ಕೂಡ ಮೀರಿಸಿದಂಥ ಎತ್ತರಕ್ಕೆ ಹೋದಂತಹವರು ನಮ್ಮ ದರ್ಶನ್ ತೂಗುದೀಪ್ ಶ್ರೀನಿವಾಸರವರು ಇಷ್ಟೆಲ್ಲ ಮಾಡಿಯೂ ಕೂಡ ಯಶಸ್ಸಿನ ತುತ್ತ ತುದಿಯಲ್ಲಿದ್ದೂ ಕೂಡ ಅಷ್ಟೇ ವಿನೀತವಾಗಿ ನಿಂತಿರ್ತಕ್ಕಂಥ ದರ್ಶನ್ ಎಲ್ಲರಿಗೂ ಕೂಡ ಬೆರಗು ಮೂಡಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಸಾಧನೆಯ ಮುಖಾಂತರ ವ್ಯಕ್ತಿ ಎತ್ತರಕ್ಕೆ ಹೋಗಬಹುದು ಆದರೆ ಓದ್ ಹೋದಂಥ ಎತ್ತರವನ್ನು ಏರಿದ ಎತ್ತರವನ್ನು ಉಡಿಸ್ಕೊಳ್ತಕ್ಕಂಥದ್ದು ತುಂಬ ಕಷ್ಟದ ಕೆಲಸ ಯಾವ ರೀತಿ ಯಶಸ್ಸಿನ ತುತ್ತ ತುದಿಗೆ ಹೋಗಲಿಕ್ಕೆ ಶಿಸ್ತು ಬೇಕೋ ಅದಕ್ಕಿಂತ ಹೆಚ್ಚಿನ ಶಿಸ್ತು ಪರಿಶ್ರಮ ಆ ಯಶಸ್ಸನ್ನು ಕಾಪಾಡಿಕೊಳ್ತಕ್ಕಂಥದ್ದಕ್ಕೆ ಬೇಕಾಗುತ್ತೆ ಅಂತಹದೊಂದು ರೀತಿಯಲ್ಲಿ ಹಲವಾರು ಸದ್ಗುಣಗಳನ್ನು ಮೆಳಿಸ್ಕೊಂಡಿರ್ತಕ್ಕಂಥ ದರ್ಶನ್ ಚಿತ್ರರಂಗಕ್ಕೆ ಕಾಲಿಟ್ಟು ಇಪ್ಪತ್ತೈದು ವರ್ಷಗಳು ಇಪ್ಪತ್ತೈದು ವರ್ಷಗಳು ತುಂಬಿರ್ತಕ್ಕಂಥ ಈ ಪವಿತ್ರಗಳಿಗೆಯಲ್ಲಿ ನಾಡಿನ ಪೂಜ್ಯ ಸ್ವಾಮೀಜಿಯವರು ನಾವು ನೀವು ಅಭಿಮಾನಿಗಳು ಎಲ್ಲರೂ ಕೂಡ ಬಂದು ಆರೈಸ್ತಾ ಇರ್ತಕ್ಕಂಥದ್ದು ಅಭಿನಂದಿಸ್ತಾ ಇರ್ತಕ್ಕಂಥ ತುಂಬ ಸಂತೋಷ ಇದೆ ಕಲೆಗಾರ ಸದಾ ತನ್ನ ಅಭಿಮಾನಿಗಳನ್ನು ಕಲೆಯನ್ನು ಆರಾಧಿಸುವವರನ್ನು ಸಂತೋಷವಾಗಿ ಇಡಲಿಕ್ಕೆ ಪ್ರಯತ್ನ ಪಡ್ತಾನೆ ಆದರೆ ಕಲೆಯನ್ನು ಆರಾಧಿಸಿ ಕಲೆಯನ್ನು ಪೋಷಿಸ್ತಕ್ಕಂಥ ಕಲೆಯನ್ನು ಅಭಿಮಂತ್ರಿಸ್ತಕ್ಕಂಥ ವ್ಯಕ್ತಿ ಸಾಕಷ್ಟು ಸಮಸ್ಯೆಗಳಿರ್ತವೆ ನೋವುಗಳಿರ್ತವೆ ಆ ಎಲ್ಲ ನೋವುಗಳನ್ನು ಇಟ್ಟು ಪಕ್ಕಕ್ಕೆ ಇಟ್ಟು ವ್ಯಕ್ತಿಗಳನ್ನು ಜನ ಸಮುದಾಯವನ್ನು ಸಂತೋಷದಲ್ಲಿ ಇಡ್ತಕ್ಕಂಥ ಒಂದು ಕಾರ್ಯಕ್ರ ಕಾರ್ಯ ಇದೆಯಲ್ಲ ಅದು ಬಹು ತ್ಯಾಗದ ಭಾವದಿಂದ ಮಾತ್ರ ಬರ್ತಕ್ಕಂಥದ್ದು ಅಂತಹ ರೀತಿಯಲ್ಲಿ ಕಲೆಗೆ ತನ್ನ ಬದುಕನ್ನು ಸಮರ್ಪಣೆ ಮಾಡಿಕೊಂಡು ಇನ್ನೂ ಕೂಡ ಸಾಕಷ್ಟು ಅಷ್ಟೇ ಯಶಸ್ಸಿನಿಂದ ಮುಂದೆ ಹೋಗ್ತಾ ಇರ್ತಕ್ಕಂಥ ದರ್ಶನ್ ಅವರಿಗೆ ಸಮಸ್ತ ಕನ್ನಡ ನಾಡಿನ ಅಭಿಮಾನಿಗಳ ಪೂರ್ಣ ಆರೈಕೆ ಅವರ ಯಶಸ್ಸು ಮತ್ತಷ್ಟು ತುತ್ತ ತುದಿಗೆ ಹೋಗಲಿಕ್ಕೆ ಇರಲಿ ಎಂಬ ಮಾತನೇ ಸಂದರ್ಭದಲ್ಲಿ ಹೇಳಿ ಕಲೆಯನ್ನು ಆರಾಧಿಸಲಿಕ್ಕೆ ಸಪೋರ್ಟ್ ಮಾಡಲಿಕ್ಕೆ ಬಂದಂಥ ನಿಮ್ಮೆಲ್ಲರಿಗೂ ಕೂಡ ಕಾಲಭೈರವೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಮಾತು ಜೈ ಶ್ರೀ ಗುರುದೇವ್ ಧನ್ಯವಾದಗಳು ಸ್ವಾಮೀಜಿ ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಹೀಗೆ ಇರಲಿ ಜೊತೆಗೆ ನಮ್ಮ ಈಗ ಶ್ರೀಯುತ ವಿನಯ್ ಗುರುಜಿಯವರು ಆಶೀರ್ವಚನವನ್ನು ನೀಡಬೇಕು ಅಂತ ಕೇಳ್ಕೊಳ್ತೀನಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ ಎಸ್ ಎಸ್ ಟಿವಿ ನಿಮ್ಮೊಂದಿಗೆ